Hey guys, welcome back to our YouTube channel. Guys, ಇನಿ ದಾದ ಸ್ಪೆಷಲ್ ಗೊತ್ತುಂಡು ನಿಕ್ಲೆಗ್? ಇನಿ ನಾಗರ ಪಂಚಮಿ. ಮಾತೆರೆಗ್ಲ ಹ್ಯಾಪಿ ನಾಗರ ಪಂಚಮಿ. ನಾಗರ ಪಂಚಮಿಗೆ ಸ್ಪೆಷಲ್ ದಾದ ಪಂಡ, ನಮ ಇನಿ ನಮ್ಮ ಒಂಜಿ ಆದಿಪ್ಪುನಂಚಿನ ಪ್ಲೇಸ್ಗ್ ನಾಗದೇವರಿಗೆ ಪೋದು ನಮ್ಮ ಆ ಪೇರನ್ ಮೈಪುವ. ಅವ್ವೇ ಒಂಜಿ ನಮಕ್ ಇನಿ ಸ್ಪೆಷಲ್. ಎಂಕಲ ಇಲ್ಲಡ್ಲ ಅಂಚೆನೆ ಪೇರ್ ಮೈಪರೆ ಪೋತೆರ್. ಎನ್ನ ಅಮ್ಮ ಬೊಕ್ಕ ಎನ್ನ ಸಿಸ್ ಪೋತೆರ್, ರಡ್ಡ್ ಜನ ಪೋತೆರ್. ಯಾನ್ ಪೋತುಜಿ, ದಾಯೆ ಪಂಡ ಎಂಕ್ ಇನಿ ಡ್ಯೂಟಿ ಇತ್ತುಂಡು. ಆಫ್ಟರ್ನೂನ್ ಬೊಕ್ಕ ಎಂಕ್ಲೆಗ್ ರಜೆ ಕೊರಿಯೆರ್. ದಾಯೆ ಪಂಡ ನಮ್ಮಲ್ಪ ಬೇಲೆ ಇಜ್ಜಾಂಡ್. ಸೊ ಅಂಚಾದ್ ನಮಕ್ ಮಧ್ಯಾಹ್ನ ಮುಟ್ಟ ಬೇಲೆ ಇತ್ತುಂಡು, ಮಧ್ಯಾಹ್ನ ಬೊಕ್ಕ ರಜೆ ಇಜ್ಜಾಂಡ್. ಅಂಚಾದ್ ಯಾನ್ ಟೆಂಪಲ್ಗ್ ಪೋತಿಜಿ, ಎನ್ನ ಅಮ್ಮ ಬೊಕ್ಕ ಅಕ್ಕ ಪೋತೆರ್. ಸೊ ಅಂಚ ಬೊಕ್ಕ ನಾಗರ ಪಂಚಮಿಗೆ ಅವೇ ನಮ್ಮ ಪೂರ ಪೇರ್ ಮೈಪುವ ನಮ್ಮ ಒಂಜಿ ಆದಿ ಸ್ಥಳಗ್ ಪೋದು. ಅವೊಂಜಿ ನಮಕ್ ಮಸ್ತ್ ಖುಷಿ, ವರ್ಷಗ್ ಒರ ಬರ್ಪಿನಂಚಿನ ನಾಗರ ಪಂಚಮಿ. ಬೊಕ್ಕ ಎಂಕಲ್ ಇಲ್ಲಡ್ ಇನಿ ಮಂಜಲ್ ದೇರೆ ನಿಕ್ಲೆಗ್ ಗೊತ್ತುಂಡತ್ತೆ, ಮಂಜಲ್ ದೇರೆದ ಅಡ್ಡೆ ಮಂದಿರ್. ಸೊ ಅಡ್ಡೆ ಮನ್ಪುನಗ ಯಾನ್ ವೀಡಿಯೋ ಮನ್ಪರೆಗ್ ಆಯಿಜಿ, ದಾಯೆ ಪಂಡ ಬೇಗ ಮಂದಿರ್. ಅಮ್ಮ ಪಂಡೆರ್ ಲಕ್ಕ ಲಕ್ಲ ವೀಡಿಯೋ ಮನ್ಪುಲ ಪಂದ್. ಯಾನ್ ಬೊಕ್ಕ ಇಜ್ಜಿ ಮಲ್ಲೆಜ್ಜಿ ಪಂದ್ ಯಾನ್ ವೀಡಿಯೋ ಮಂತಿಜಿ. ಸೊ ಅವು ಎಂಚ ಉಂಡು ಪಂದ್ ಯಾನ್ ನಿಕ್ಲೆಗ್ ಬೊಕ್ಕ ತೋಜ್ಪಾವೆ. ಸೊ ತೂವಂದಿನಕ್ಲು ಒಂಜಿ ತೂಯಿಲೆಕ ಆಪುಂಡು. ಆಲ್ವೇಸ್ ನಮ್ಮ ಕುಡ್ಲದಕುಲು ನಿಕುಲು ಪೂರ ಎಂತ ತೂದಿಪ್ಪುವರ್, ದಾಯೆ ಪಂಡ ನಮಕ್ ಅವು ಮಸ್ತ್ ಇಂಪಾರ್ಟೆಂಟ್ ಒಂಜಿ ಪರ್ಬ. ನಮ್ಮ ಅವೆನ್ ಸೆಲೆಬ್ರೇಷನ್ ಮಲ್ತೊಂದೇ ಇಪ್ಪುವ ವರ್ಷ ವರ್ಷಗ್ಲ. ಸೊ ಅಂಚ ಉಂದೆ ತೂಲೆ, ಇನಿ ಮಸ್ತ್ ದೊಂಬುಂಡು ತೂಲೆ ಇಲ್ಲಲ್ಪ. ಇನಿ ನಾಗರ ಪಂಚಮಿಗೆ ಬರ್ಸ ಬೈದಿಜಿ, ಅಂಚಾದ್ ತೂಲೆ ಮಸ್ತ್ ಪಂಡ ಮಸ್ತ್ ದೊಂಬು ಪೂರ ಉಂಡು. ತೂಲೆ ದೊಂಬುಗು ಪೂರ ತೂಲೆ ನಾಯಿ ಜೈದುಂಡು ಶೋಕುಡು ಎಂಕ್ಲಂದೆ. ಉಂದು ತೂಲೆ, ಉಂದು ನಮ್ಮ ನಾಯಿ ಶೋಕು ಜೈದಲ್. ಮೊಳೆಗೊಂಚ ಒಂತೆ ಹುಷಾರಿತ್ತುಜಿ ಮುರಣಿ, ಇತ್ತೆ ಹುಷಾರಾತಲ್. ಉಂದೆ ಪಿದಯ್ಡ್ ಜೆತೊಂದಲ್. ಉಂದೆ ಆಲ್ ಅಂಚೆನೆ ಜೈದಲ್ ಪಿದಯ್ಡ್. ದೊಂಬು ಬನ್ನಗ ಅಕ್ಲೆಗ್ಲ ಒಂಜಿ ಖುಷಿ ಆಪುಂಡು. ದೊಂಬು ಬನ್ನಗ ನಾಯಿಗ್ಲ ಒಂಜಿ ಖುಷಿ ಆಪುಂಡು, ಒಂತೆ ಪಿದಯಿ ಪೋಯಿ ಒಂತೆ ನಮ ರೆಸ್ಟ್ ಮಲ್ಪುಗ ದೊಂಬುಗು ಒಂಜಿ ಸೂರ್ಯನ ಶಾಖ ಬೂರ್ನಗ. ಇಜಿಂಡ ದಾದೆ ಬರ್ಸತ್ತೆ, ಬರ್ಸ ಉಪ್ಪುನಗ ಅಕ್ಲೆಗ್ ದೂರಲ ಪೋಯೆರೆ ಗೊಬ್ಬರೆಗ್ ದಾಲ ಆಪುಜಿ. ಎನ್ನ ಮುರಣಿದ ಒಂಜಿ ಲಾಗ್ಡ್ ಎನ್ನ ಪಿರವುಡು ತೂವೊಂದು ಯಾನ್ ವೀಡಿಯೋ ಮಲ್ತೊಂದುಲ್ಲೆ, ಆಲ್ ತೂವೊಂದುಲ್ಲಲ್ ದಾದ ಈತ್ ಬರ್ಸ ಬರ್ಪುನಿ, ಯಾನ್ ದೂರ ಪೋಪಿನಿ ಬರ್ಸ ಪಂದ್. ಅಂಚ ಪೂರ ವಿಷಯ. ಬೊಕ್ಕ ತೂಲೆ, ಇನಿ ನಾಗರ ಪಂಚಮಿ, ಅಂಚಾದ್ ಇನಿ ಒಂತೆ ದೊಂಬುಂಡು. ಕೋಡೆ ಮುರಣಿ ಪೂರ ಫುಲ್ ಬರ್ಸ, ಕುಡ್ಲಡಂತೂ ಬರ್ಸ ಪಂಡ ಬರ್ಸ, ಫುಲ್ ನೀರು ಬತ್ತುದು ದಾದ ಪೂರ ನನ ಆಪುಂಡ ಪನರೆ ಆಪುಜಿ. ದಾಲ ಆಯೆರೆ ಬಲ್ಲಿ ಪಂದ್ ನಮ ದೇವೆರೆಡ ಪ್ರಾರ್ಥನೆ ಮಂತೊನ್ಗ. ಅಂಚೆನೆ ಬರ್ಸ ಪೂರ ಜೋರಿತ್ತುಂಡು. ಬೊಕ್ಕ ಇನಿ ನಾಗರ ಪಂಚಮಿ ಅತೆ, ಇನಿ ಬರ್ಸ ಬಯ್ಯಗ್ ಬರ್ಪುಂಡು ಪನ್ಪೆರ್. ಅವು ನಮ್ಮ ನಾಗದೇವೆರೆಗ್ ಮೈತಿನ ಪೇರುಂಡತೆ, ಅವು ಸಮುದ್ರನ್ ಸೇರುನ ಪೊರ್ತುಗು ನಮಕ್ ಬರ್ಸದ ರೂಪಡ್ ಬತ್ತ್ ತೋಜುನು. ಪಂಡ ಸಮುದ್ರಗ್ ಪೋದು ಪೇರು ಪೂರ ಸೇರುಂಡು ಪಂದ್ ನಮ ಭಕ್ತಿಡ್ ಮೈತಿನಂಚಿನ ನಾಗದೇವೆರೆಗ್.
ಬೊಕ್ಕ ನಿಕ್ಲ್ಡ ಒಂಜಿ ಗುಡ್ ನ್ಯೂಸ್ ಪನಿಯರುಂಡು. ಅವು ಗುಡ್ ನ್ಯೂಸ್ ದಾದ ಪಂದ್ ಯಾನ್ ನಿಕ್ಲೆಗ್ ಬೊಕ್ಕ ಪನ್ಪೆ. ಅಂಚೆನೆ ಏರ್ ಪೂರ ನನಲ ಚಾನಲ್ ಸಬ್ಸ್ಕ್ರೈಬ್ ಮಂದಿಜರು, ಬೇಗ ಸಬ್ಸ್ಕ್ರೈಬ್ ಮನ್ಪುಲೆ. ಇತ್ತೆ ಆತೆ ಒಂತೆ ಜನ ಸಬ್ಸ್ಕ್ರೈಬ್ ಆತೆರ್, ನನಲ ಆತ್ ಜನ ಸಬ್ಸ್ಕ್ರೈಬರ್ ಆಲೆ ಪಂದ್ ಯಾನ್ ನಿಕಲ್ಡ ಪನೊಂದುಲ್ಲೆ. ಸೊ ತೂಕ ಇನಿತ ಲಾಗ್ ದಾದ ಪಂದ್ ನಿಕುಲು ಫುಲ್ ಆದ್ ತೂಲೆ, ಬೊಕ್ಕ ನಿಕ್ಲೆಗ್ ಗೊತ್ತಾಪುಂಡು. ತುಲೆ ಎಂಕುಲು ಡ್ರೆಸ್ ಪೂರ ತುಲೆ ನುಂಗರೆ ಪಾಡ್ದಿನಿ. ಇತ್ತೆ ದೊಂಬುಗು ಪಾಡ್ದಿನಿ. ಮುರಾಣಿಂಚ ಪೂರ ಡ್ರೆಸ್ ಇಲ್ಲಡೆ ಇತ್ತುಂಡು, ಉಲಾಯಿ ಇತ್ತುಂಡು. ಅಂಚ ತುಲೆ ಎಂಕುಲು ಇಲ್ಲಲ್ಪ ಒಂಥರ ಕಾಡ್ ಟೈಪ್ ತುಲೆ, ಮಸ್ತ್ ಗಿಡ ಮರನೆ ಜಾಸ್ತಿ ಉಂಡು, ಖುಷಿ ಆಪುಂಡು ತೂಯೆರೆ. ಮುಲ್ಪ ಗ್ರೀನರಿ ಜಾಸ್ತಿ ಉಂಡು ತುಲೆ. ತುಲೆ ಕೋರಿ ಬೈದುಂಡು, ಕೋರಿ ಏರ್ನ ಕೋರಿ ಗೊತ್ತಿಜ್ಜಿ. ಅದೇ ಕೋರಿ ಪೋವೊಂದುಂಡು ನಡತೊಂದು. ಬೊಕ್ಕ ಮಾತೆರ್ಲ ಎಂಚ ಉಲ್ಲರ್? ಸೌಖ್ಯ ಅತ್ತೆ? ಯಾನ್ ಸೌಖ್ಯ, ಹುಷಾರುಲ್ಲೆ. ಯಾನ್ ಲಾಗ್ ಮನ್ಪಂದೆ ಒಂತೆ ದಿನ ಆಂಡ್, ಲಾಗ್ ಮಂದಿಜಿ. ಎಂಕುಲು ಮುರಣಿ ಪನ್ಲೆಕ್ಕ ಮುರುಡೇಶ್ವರಗ್ ಪೋದಿತ್ತಾತೆ. ಸೊ ಮುರುಡೇಶ್ವರಗ್ ಪೋದಿತ್ತ, ನಿಕುಲ್ಲ ತೂತರ್ ಮುರುಡೇಶ್ವರಗ್ ಪೋತಿನ ಲಾಗ್ ಪೂರ. ಅಲ್ಪ ಮಸ್ತ್ ಶೋಕ್ ಇತ್ತುಂಡು ಪ್ಲೇಸ್. ಆ್ಯಕ್ಚುಲಿ ಪನೊಡಾಂಡ ಎಂಕುಲು ಅನ್ಎಕ್ಸ್ಪೆಕ್ಟೆಡ್ ಆದ್ ಮುರುಡೇಶ್ವರಗ್ ಪೋಯಿನಿ, ಮಸ್ತ್ ಖುಷಿ ಆಂಡ್. ಅಲ್ಪ ಪೋದು ಅಂಚ ಸಾಕ್ಲ ಆಂಡ್. ದಾಯೆ ಪಂಡ ಜರ್ನಿ ಮಸ್ತ್ ಇತ್ತು. ನಮ ಅಲ್ಪ ಟೆಂಪಲ್ಗೆ ಎತ್ತ್ನಗನೆ 5 ಓ ಕ್ಲಾಕ್ ಆದಿತ್ತುಂಡು. ಸೊ ಅಂಚ ಮುಲ್ಪರ್ದ್ ಮಾರ್ನಿಂಗ್ ಪಿದಾಡ್ದ, ನೆಕ್ಸ್ಟ್ ನಮ ರಿಟರ್ನ್ ಬನ್ನಗ ಟ್ರೈನ್ ಬತ್ತೀನಿ. ಐತೆಲ್ಲ ಬಗ್ಗೆ ನಿಕ್ಲೆಗ್ ಯಾನ್ ಅಪ್ಡೇಟ್ಸ್ ಮಾತ ಪಾಡ್ದಿತ್ತೆ. ಆ್ಯಕ್ಚುಲಿ ಪನೊಡಾಂಡ ಒಂತೆ ಲಾಂಗ್ ಆತುಂಡು ವೀಡಿಯೋ. ಇಚ್ಚಿಂಡ ಮಲ್ಪುನಂಚಿನ ಯಾನ್ ವೀಡಿಯೋ ಪೂರ ಎಲ್ಯನೆ ಮನ್ಪುನು, ಜಾಸ್ತಿ ಲಾಂಗ್ ವೀಡಿಯೋ ಮನ್ಪರೆ ಪೋಪುಜಿ. ದಾಯೆ ಪಂಡ ಲಾಂಗ್ ವೀಡಿಯೋ ಮಲ್ತಂಡ ಏರ್ಲ ತೂಪುಜೆರ್, ಬಾ ದಾದ ಉಂದು ಈತ್ ಮಲ್ಲ ವಿಷಯ ಮಸ್ತ್ ಉಂಡದ ಪಂದ್. ಸೊ ನಿಕುಲು ನೆಗ್ಲೆಕ್ಟ್ ಮನ್ಪುವರ್. ಅಂಚಾದ್ ಯಾನ್ ಆಯಿನಾತ್ ಎಲ್ಯನೆ ವೀಡಿಯೋ ಮನ್ಪುನು, ನಿಕ್ಲೆಗ್ ತೂಯೆರೆ ಈಸಿ ಆವಡ್ ಪಂಡುದು. ಗೈಸ್, ಇತ್ತೆ ಯಾನ್ ನಿಕ್ಲೆಗ್ ತೂಲೆ ಮಂಜಲ್ದ ಇರೆತ ಗಟ್ಟಿ ಪಂಡ ದಾದ ಪಂದ್ ಪನ್ಪೆ. ಆ್ಯಕ್ಚುಲಿ ತೂಲೆ ಇಂಚ ಉಪ್ಪುಂಡು ತೂಲೆ. ಉಂದು ನಮ್ಮ ಗಿಡ ಇರೆ ಉಂಡತಿ, ಅವು ತೂಲೆ ಗ್ರೀನ್ ಕಲರ್ ಆದುಪ್ಪುಂಡು. ಸೊ ಬೇಯ್ತಿ ಬೊಕ್ಕ ಅವು ಯೆಲ್ಲೋ ಕಲರ್ಗ್ ತಿರ್ಗುಂಡು ತೂಲೆ. ಇತ್ತೆ ಯೆಲ್ಲೋ ಯೆಲ್ಲೋ ಕಲರ್ ಆದುಂಡು ತೂಲೆ. ಐತೊಟ್ಟಿಗೆ ತೂಲೆ, ಐತ ಉಲಾಯಿ ತೂಲೆ, ಸ್ವೀಟ್ ನಮ್ಮ ಐತ ಉಲಾಯಿ ಆ್ಯಡ್ ಮಂದ. ತುಲೆ ನೆತ್ತಲೆ ನಮ್ಮ ಸ್ವೀಟ್ನ ಆ್ಯಡ್ ಮಂದ. ಸೊ ಇಂಚ ಓಪನ್ ಮನ್ಪುವ.
ತುಲೆ ನೆತ್ತೊಲ ಇಂಚ ಸ್ವೀಟ್ ಉಪ್ಪುಂಡು. ಸ್ವೀಟಿಗ್ ತುಲೆ ಸ್ವೀಟ್ ಇಂಚ ಉಪ್ಪುಂಡು, ಮಸ್ತ್ ಟೇಸ್ಟ್ ಆದುಪ್ಪುಂಡು ಸ್ವೀಟ್. ನಮ್ಮ ಸ್ವೀಟಿಗ್ ದಾದ ಆ್ಯಡ್ ಆ್ಯಡ್ ಮನ್ಪ ಪಂಡ ಬಜಿಲ್ ಬೊಕ್ಕ ಅವಲಕ್ಕಿ ಬೊಕ್ಕ ನಮ್ಮ ತಾರೆ ಪೇರ್ದ್ ಪಾಡುವ, ಬೊಕ್ಕ ಬೆಲ್ಲನ ಆ್ಯಡ್ ಮನ್ಪುವ. ಅಂಚಾದವು ಮಸ್ತ್ ಸ್ವೀಟ್ ಆಪುಂಡು. ತುಲೆ ಉಂದು ತಿನರೆಗ್ಲ ಮಸ್ತ್ ಶೋಕುಂಡು, ಖುಷಿ ಆಪುಂಡು ತಿನರೆಗ್. ವರ್ಷ ಗೊರ ಮನ್ಪುನ ಅದ್ಯತೆ ಮುಂಚಿನ, ಅಂಚಾದ್ ಖುಷಿ ಆಪುಂಡು ತಿನರೆ. ಬೊಕ್ಕ ನಿಕ್ಲೆಗ್ ಸ್ವೀಟ್ ಬೊರ್ಚಿ ಪಂದಿತ್ತುಂಡ ವಿತೌಟ್ ಇಂಚಿನ ರೆಡಿ ಮಲ್ತುಂಡಾಂಡ್. ವಿತೌಟ್ ಸ್ವೀಟ್ ಪಾಡಂದೆಲ ರೆಡಿ ಮನ್ಪೊಲಿ. ಅವು ನಮಕ್ ದಾದಾಂಡಲ ರೆಸಿಪಿ ದೊಟ್ಟಿಗೆ ತಿನೊಲಿ, ಕಜಿಪುದೊಟ್ಟಿಗೆ, ರಸದೊಟ್ಟಿಗೆ ಇಂಚ ಪೂರ ತಿನೊಲಿ. ನಮ್ಮ ಇತ್ತೆ ಪಾಡ್ದಿನೇಕ್ ನೆಟ್ ಸ್ವೀಟ್ ಉಂಡು. ಉಂದು ನಮಕ್ ದಾದಾಂಡಲ ಜ್ಯೂಸ್, ಪೇರು, ಚಾ ಅಂಚ ತಿಂಡ್ರೆಲ ಖುಷಿ ಆಪುಂಡು. ಚಿನ್ನ ಖಾಲಿ ತಿಂಡ್ರೆಲ ಮಸ್ತ್ ಖುಷಿ ಆಪುಂಡು. ಯಾನ್ ಪೇರ್ ಪರೊಂದುಲ್ಲೆ, ದಾಯೆ ಪಂಡ ಎಂಕ್ ಪೇರ್ ಪಂಡ ಮಸ್ತ್ ಇಷ್ಟ. ಅಂಚಾದ್ ಯಾನ್ ಪೇರ್ದೊಟ್ಟಿಗೆ ತಿನ್ನೊಂದುಲ್ಲೆ, ಮಸ್ತ್ ಸೂಪರ್ ಆಪುಂಡು ಪೇರ್ದೊಟ್ಟಿಗೆ. ಬೊಕ್ಕ ಮಂಜಲ್ದ ಇರೆತ ಗಟ್ಟಿನ್ ಪೇರ್ದೊಟ್ಟಿಗೆ ತಿಂಡ್ರೆ ಮಸ್ತ್ ಖುಷಿ ಆಪುಂಡು. ಗೈಸ್, ತೂಯರತ್ತ ಒಂಜಿ ಸ್ವೀಟ್ದ ಬಗ್ಗೆ, ಅರಶಿನದ ಎಲೆಯಲ್ಲಿ ಮಾಡಿದ, ಅರಶಿನದ ಎಲೆಯಲ್ಲಿ ಮಾಡಿದಂತಹ ಒಂದು ಸ್ವೀಟ್ ನೀವು ನೋಡಿದ್ರಲ್ಲ, ನಿಕುಲು ತೂಯರತ್ತ. ನಿಕಲ್ ದಾದ ಪೂರ ಸ್ವೀಟ್ ಮಂದೇರ್ ಪಂದ್ ಎಂಕೊಂಜಿ ಕಮೆಂಟ್ ಮಂತುದು ಪಲ್ಲೆ, ಎಂಕ್ಲ ಅಪಗ ಗೊತ್ತಾಪುನು. ಬೊಕ್ಕ ಒಂಜಿ ಗುಡ್ ನ್ಯೂಸ್ ಉಂಡು ಪಂದಿತ್ತೆ ಯಾನ್ ನಿಕಲ್ಡ. ಗುಡ್ ನ್ಯೂಸ್ ದಾದ ಪಂಡ, ನಮಕ್ ನಮ್ಮ ಯೂಟ್ಯೂಬ್ ಚಾನಲ್ಗ್, Aishu creation ಯೂಟ್ಯೂಬ್ ಚಾನಲ್ಗ್ 1K subscriber ಆಯಿರು. ಎಂಕ್ ಮಸ್ತ್ ಖುಷಿ ಆಂಡ್. ಯಾನ್ ಮುರಣಿ ತೂಯ 1K subscriber ಆದಿತ್ತೆರ್. ಆ ವಿಷಯ ಎಲ್ಲ ಯಾನ್ ಇನ್ನಿತ ಲಾಗ್ಡೆ ಪನೊಡು ಪಂದ್ ನಿಕಲ್ಡ ಶೇರ್ ಮನ್ಪೊಡು ಪಂದಿತ್ತೆ. ಸೊ ಯಾನ್ ಎನ್ನದೇ ಇಜ್ಜಾಂಡ್ 1K subscriber ಆಪೆರ್ ಪಂದ್. ಅವ್ಲ ಒಂತೆ ಬೇಗಡೆ ಆಯೆರ್, ಮಸ್ತ್ ಖುಷಿ ಆಂಡ್. ಅಂಚೆನೆ ನನಲ ಆತ್ ಸಬ್ಸ್ಕ್ರೈಬರ್ ಆವೊಡು ಪಂದ್ ಯಾನ್ ಎನ್ನುವೆ. ಸೊ ಖುಷಿ ಆಪುಂಡು. ಖುಷಿಟ್ ದಾದ ಪಾತೆರೊಡು ಪಂದ್ ಗೊತ್ತಾವೊಂದಿಜ್ಜಿ. ಸಬ್ಸ್ಕ್ರೈಬರ್ ಆಯೆರತ್ತ ಇತ್ ಬೇಗ 1K. ಯಾನ್ ಏಪಲ ತೂಪಿನಿ, ಫಸ್ಟ್ ಏತ್ 100 ಆಯೆರ್, 200, 300, 500, 800, 900 ಅಂಚ ಪೂರ ಆನಗ ಎನ್ನುಂಡು 1K ಏಪ ಆಪುಂಡು ದೇವೆರೇ, ಏಪ 1K subscriber ಆಪೆರ್ ಪಂದ್ ಕಾತೊಂದಿತ್ತೆ. ಒಂಜಿ 1K ಪಂಡ ಖುಷಿ ಆಪುಂಡು ಎಂಕ್, ಮಸ್ತ್ ಖುಷಿ ಆಂಡ್ ಎಂಕ್ 1K subscriber ಆಯೆರ್ ಪನ್ನಗ. ಅಂಚ ಫೈನಲಿ 1K subscriber ಆಯೆರ್, ಎಂಕ್ ಮಸ್ತ್ ಖುಷಿತ ವಿಷಯ. ಉಂದೆನೆ ಗುಡ್ ನ್ಯೂಸ್ ಯಾನ್ ನಿಕಲ್ಡ ಶೇರ್ ಮನ್ಪೊಡು ಪಂದ್ ಇತ್ತಿನದ. ತೂಲೆ ದೊಂಬು ಇನಿ ಮಸ್ತ್ ದೊಂಬುಂಡು ಬಾ, ದೊಂಬುಗು ಸೆಕೆ ಆಪುಂಡು. ತೂಲೆ ಬೇಕಾರುನು ಏತ್ ಬೇಕಾರುನು ಮಸ್ತ್ ದೊಂಬುಂಡು. ಯಾನ್ ಇಲ್ಲಡ್ ಇತ್ತೆ ಬೇಲೆರ್ದ್ ಬತ್ತುದು ಒಂತೆ ಬಾಚನ ಪೂರ ದೆಕ್ಕರೆ ಇತ್ತುಂಡು. ಒಂತೆ ಬಾಚನ ದೆಕ್ಕುದು ಬೊಕ್ಕ ಡ್ರೆಸ್ ಪೂರ ನುಂಗರೆ ಪಾಡ್ದು ಬುಡಿಯೆ. ಇತ್ತೆ ನನ ದೆಪ್ಪೊಡು ಡ್ರೆಸ್ ಮಾತ. ಅಮ್ಮನಕುಲು ಬೈದಿಜೆರ್, ಟೆಂಪಲ್ ಪೋತೆರ್, ನನ ಬರೊಡು.
Okay guys.